ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಸಂತೆಕಲ್ಲಹಳ್ಳಿಯಲ್ಲಿ ಕಾಂಗ್ರೆಸ್ ಪಕ್ಷದ ಜನಸಂಪರ್ಕ ಅಭಿಯಾನಕ್ಕೆ ಚಾಲನೆ. ಕಾಂಗ್ರೆಸ್ ಪಕ್ಷದ ಮುಖಂಡರ ತ್ಯಾಗ, ಯುಪಿಎ ಮತ್ತು ಇಂದಿನ ಕಾಂಗ್ರೆಸ್ ಸರ್ಕಾರದ ಸಾಧನೆ ಮತ್ತು ಎನ್ಡಿಎ ಸರ್ಕಾರಗಳ ವೈಫಲ್ಯಗಳ ಬಗ್ಗೆ ಮನೆ ಮನೆಯ ಸದಸ್ಯರಿಗೆ, ಬಂಧುಗಳಿಗೆ ತಿಳಿಸಬೇಕು ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಆರ್ ಸುದರ್ಶನ್ ಹೇಳಿದರು. ಅವರು ತಾಲೂಕಿನ ಸಂತೆಕಲ್ಲಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಜನಸಂಪರ್ಕ ಅಭಿಯಾನದಲ್ಲಿ ಭಾಗವಹಿಸಿ ಮಾತನಾಡಿ, ದೇಶದಲ್ಲಿ ಹಣಕಾಸಿನ ಪರಿಸ್ಥಿತಿ ಅಧೋಗತಿಗೆ ಆಗಿದೆ. ಎಲ್ಲ ಕ್ಷೇತ್ರಗಳ ಪರಿಣಾಮ ಬೀರಿದೆ. ಅದರಲ್ಲೂ ವ್ಯವಸಾಯ ಮತ್ತು ವ್ಯಾಪಾರದಲ್ಲಿ ಹೆಚ್ಚಾಗಿದೆ. ಇದಕ್ಕೆ ಕಾರಣ ಕೇಂದ್ರ ಸರ್ಕಾರ, ಬಿಜೆಪಿ ನೇತೃತ್ವದ ಸರ್ಕಾರ ತೆಗೆದುಕೊಂಡ ಕಾರ್ಯಕ್ರಮ ಮತ್ತು ನಿರ್ಣಯಗಳು ಎಂದು ಆರೋಪಿಸಿದರು. ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪ್ರಧಾನಿಯಾಗಿದ್ದರು. ಅವರಿಗೆ ಆಗಲಿಂದಲೇ ದೂರದೃಷ್ಟಿ ಇತ್ತು. ಜನರ ಬಗ್ಗೆ, ದೇಶದ ಬಗ್ಗೆ ಜವಾಬ್ದಾರಿ ಸಹ ಇತ್ತು. ಆದರೆ ಇಂದು ಕೆಲವರು ದೇಶದ ಭಕ್ತಿಯ ಬಗ್ಗೆ ಮಾತನಾಡುತ್ತಾರೆ. ಆದರೆ ದೇಶದ ಭಕ್ತಿ ಯಾರಿಗೇನು ಗುತ್ತಿಗೆ ಕೊಟ್ಟಿಲ್ಲ ಎಂದು ಸುದರ್ಶನ್ ಹೇಳಿದರು.
ಕೂಡ
ರಾಜೀವ್ ಗಾಂಧಿಯವರು ಪ್ರಧಾನಿಯಾಗಿದ್ದಾಗ ಸಂವಿಧಾನಕ್ಕೆ ಒಂದು ತಿದ್ದುಪಡಿ ತಂದು ಹದಿನೆಂಟು ವರ್ಷದವರು ಮತದಾನ ಮಾಡಲು ವ್ಯವಸ್ಥೆ ಜಾರಿಗೆ ತಂದರು. ದೇಶದಲ್ಲಿ ಶೇಕಡ ಅರವತ್ತೈದರಷ್ಟು ಮಂದಿಯಲ್ಲಿ ಮೂವತ್ತೈದು ವರ್ಷದ ಮಂದಿ ಯುವಕರಿದ್ದಾರೆ. ದೇಶದ ಬಗ್ಗೆ ಯುವಕರು ಯೋಚನೆ ಮಾಡುವಂತೆ ಕಿವಿಮಾತು ಹೇಳಿದರು. ಸಮಾರಂಭದಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ರಾಣಿ ಸತೀಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಈರಪ್ಪ ರೆಡ್ಡಿ ಮತ್ತು ಅತಾವುಲ್ಲಾ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ತಾಲೂಕಿನ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೂ ಸರಿ ಇಲ್ಲ ಎನ್ನುವುದಕ್ಕೆ ತಾಜಾ ಉದಾಹರಣೆಯಾಗಿ ಕಳೆದ ಎರಡು ವಿಧಾನಸಭೆಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಸೋತಿದ್ದ ಮಾಜಿ ಸಚಿವ ಕೆ ಎಂ ಕೃಷ್ಣಾರೆಡ್ಡಿಯವರ ಪುತ್ರಿ ವಾಣಿ ಕೃಷ್ಣಾರೆಡ್ಡಿ ಸೇರಿದಂತೆ ಸಂಸದ ಕೆ ಎಚ್ ಮುನಿಯಪ್ಪ ಬಾಮೈದರು ಹಾಗೂ ಹಲವಾರು ಕಾಂಗ್ರೆಸ್ ಮುಖಂಡರು ಈ ಜನಸಂಪರ್ಕ ಅಭಿಯಾನದಲ್ಲಿ ಗೈರು ಹಾಜರಿ ಗೋಚರಿಸಿತು. ಎಎನ್ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಏನಾಗಿದೆ? ಎನ್ ಡಿ ಎ ಸುಧಾರಣೆಗಳ ಬಗ್ಗೆ ಒಂದು ದಿವಸ ಆದರೂ ಕೂಡ ಏನಾದ್ರೂ ಆಲೋಚನೆ ಮಾಡಿದ್ರ ನೀವು? ಅದಕ್ಕಾಗಿ ಏನಾದ್ರೂ ಪ್ರಯತ್ನಗಳನ್ನ ಮಾಡಿದ್ರ? ಮಾಡಬೇಕಾಗಿರುವಂತಹ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲಿದೆ. ಬರೀ ಎಲೆಕ್ಷನ್ ಕಮಿಷನ್ ಅಟಾನಮಸ್ ಅಂತ ಹೇಳಿಬಿಟ್ರೆ ಆಗೋದಿಲ್ಲ. ಅದಕ್ಕೆ ಪಾರ್ಲಿಮೆಂಟ್ ಅಧಿಕಾರ ಕೊಡಬೇಕಾಗುತ್ತೆ. ಹಲವಾರು ಸುಧಾರಣೆಗಳ ತರೋದ್ರ ಬಗ್ಗೆ ಅವರು ಅಧಿಕಾರಗಳನ್ನ ಅವರು ಕೊಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಎಲ್ಲ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳುವಂಥದ್ದು ಏನು ಅಂತ ಹೇಳಿದ್ರೆ, ಚುನಾವಣಾ ಸಂದರ್ಭಕ್ಕೆ ಹೋಗೋದಕ್ಕೆ ಮೊದಲನೇ ನೀವೆಲ್ಲ ಕೂಡ ಪ್ರಯತ್ನಗಳು, ತ್ಯಾಗ, ಆ ಮುಖಂಡಗಳು ಮಾಡಿದಂತ ತ್ಯಾಗ ಏನಿತ್ತು, ಹಾಗಾಗಿ ದೇಶದಲ್ಲಿ ಪ್ರಜಾಪ್ರಭುತ್ವ ಬರೋದಕ್ಕೆ ಹೇಗೆ ಕಾರಣ ಆಯ್ತು, ಹಾಗೇನೆ ಯು ಪಿ ಎ ಸರ್ಕಾರ, ಕಾಂಗ್ರೆಸ್ಸಿನ ಸರ್ಕಾರಗಳ ಸಾಧನೆ ಇದೆ, ಹಿಂದಿನ ಕಾಂಗ್ರೆಸ್ ಸರ್ಕಾರಗಳ ಸಾಧನೆಗಳಿದ್ದಾವೆ, ಎನ್ ಡಿ ಎ ಸರ್ಕಾರದ ವೈಫಲ್ಯಗಳು ಕೂಡ ಇದ್ದಾವೆ. ಇದನ್ನ ಕೂಡ ತಾವೆಲ್ಲ ಕೂಡ ತಿಳಿಸ್ಕೋಬೇಕು. ನಿಮ್ಮ ಮನೆಯವರಿಗೆ, ನಿಮ್ಮ ಮನೆ ಸದಸ್ಯರುಗಳಿಗೆ ನೀವು ತಿಳಿಸ್ಕೋಬೇಕು, ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ತಾವೆಲ್ಲ ಕೂಡ ಹೇಳಬೇಕು. ಯಾಕಂತ ಹೇಳಿದ್ರೆ ಅಲ್ಟಿಮೇಟ್ ಆಗಿ ನೀವೆಲ್ಲ ಮಾಲೀಕರು, ನಾವ್ಯಾರು ಮಾಲೀಕರಲ್ಲ. ಈ ದೇಶದ ಪ್ರಜಾಪ್ರಭುತ್ವದ ಮಾಲೀಕರು ಯಾರಪ್ಪ ಅಂತ ಹೇಳಿದ್ರೆ, ಯಜಮಾನರು ಯಾರಪ್ಪ ಅಂತ ಹೇಳಿದ್ರೆ ನೀವು. ನಾವು ಮಾಡಿದ್ದು, ಅವ್ರು ಮಾಡಿದ್ದು, ನಾವ್ ಹೇಳಿದ್ದೇನು, ಅವ್ರು ಹೇಳಿದ್ದೇನು, ನಾವು ಮಾಡಿದ್ದೇನು, ಅವ್ರು ಮಾಡಿದ್ದೇನು, ಅದನ್ನ ಕೇಳಕ್ಕೆ, ಹೇಳಕ್ಕೆ, ಪ್ರಶ್ನೆ ಮಾಡಕ್ಕೆ ಯಾರಿಗಾದ್ರೂ ಅಧಿಕಾರ ಇದ್ರೆ ಅದು ತಮಗ್ ಮಾತ್ರ. ಆ ಅಧಿಕಾರವನ್ನ ನೀವು ಪ್ರಶ್ನೆ ಮಾಡೋದನ್ನ ಖಂಡಿತವಾಗ್ಲೂ ಕಲ್ತ್ಕೋಬೇಕು. ಪ್ರಶ್ನೆ ನೀವು ಮಾಡ್ತಾನೆ ಇರಬೇಕು, ಯಾರಿಗೂ ಪ್ರಶ್ನೆ ಮಾಡದೆ ಕಳಿಸ್ಕೊಡ್ಬೇಡಿ. ಇವತ್ತೇನಾಗಿದೆ, ನಮ್ಮ ಹಣಕಾಸಿನ ಪರಿಸ್ಥಿತಿ ಅಧೋಗತಿಗೆ ಹೋಗಿದೆ, ಅಧ್ವಾನದ ಸ್ಥಿತಿಗೆ ಹೋಗಿದೆ. ಎಲ್ಲ ಕ್ಷೇತ್ರಗಳ ಮೇಲೂ ಕೂಡ ಅದು ಪರಿಣಾಮ ಬೀರಿದೆ. ಬೀರಿದೆಯಾ ಇಲ್ವಾ? ಬೀರಿದೆ ಅಲ್ಲ. ಇವತ್ತು ಅದು ವ್ಯವಸಾಯದ ಕ್ಷೇತ್ರದ ಮೇಲಾಗಿದೆ, ವ್ಯಾಪಾರ ವಹಿವಾಟುಗಳಲ್ಲಾಗಿದ್ದಾವೆ. ಇದಕ್ಕೆ ಕಾರಣ ಯಾರು? ಇದಕ್ಕೆ ಕಾರಣ ಕೇಂದ್ರ ಸರ್ಕಾರ, ಬಿಜೆಪಿ ನೇತೃತ್ವದ ಸರ್ಕಾರ. ಇವತ್ತು ಅವರು ತೆಗೆದುಕೊಂಡಂತ ನಿಲುವುಗಳಿದ್ದಾವಲ್ಲ, ಅವರು ತೆಗೆದುಕೊಂಡಂತ ಕಾರ್ಯಕ್ರಮಗಳಿದ್ದಾವಲ್ಲ, ಇದರ ಪರಿಣಾಮ ಇವತ್ತು ಹಣಕಾಸಿನ ಪರಿಸ್ಥಿತಿನಲ್ಲಿ ಸಾಕಷ್ಟು ನಾವು ಹಿಂದೆ ಹೋಗೋದಕ್ಕೆ ಕಾರಣ ಆಗಿದ್ದಾವೆ ಇವತ್ತು. ಆದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅರವತ್ತೊಂಬತ್ತರಲ್ಲಿ ಅವರು ಪ್ರಧಾನಮಂತ್ರಿ ಆಗಿದ್ರು ಅಲ್ವಾ? ಆ ಸಂದರ್ಭದಲ್ಲಿ ನೋಡಿ ಹೇಗೆ ಒಬ್ಬ ನಾಯಕನಿಗೆ ಏನಿರ್ಬೇಕಪ್ಪ ಅಂತ ಹೇಳಿದ್ರೆ ಒಂದು ದೂರದೃಷ್ಟಿ ಇರಬೇಕು. ಒಬ್ಬ ನಾಯಕನಿಗೆ ಮೊದಲಿರಬೇಕಾಗಿರುವಂತದ್ದು ಏನು ಅಂತಂದ್ರೆ ದೂರದೃಷ್ಟಿ, ಜನರ ಬಗ್ಗೆ ಇರುವಂತ ಜವಾಬ್ದಾರಿ, ದೇಶದ ಬಗ್ಗೆ ಇರ್ತಕ್ಕಂಥ ಜವಾಬ್ದಾರಿ. ಈ ದೇಶಭಕ್ತಿ ಅನ್ನುವಂಥದ್ದು ಯಾರಿಗೇನು ಗುತ್ತಿಗೆ ಕೊಟ್ಟಿಲ್ಲ. ಕೆಲವು ಸಂಘ ಸಂಸ್ಥೆಗಳು ಹೇಳ್ತಾರೆ ಈ ದೇಶಭಕ್ತಿ ನಮ್ಮ ನಮಗಷ್ಟೇ ಸೇರಿದ್ದು. ಎಲ್ಲಿದ್ರು ಇವರು ದೇಶವನ್ನ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಇವರೆಲ್ಲ ಎಲ್ಲಿದ್ರು ಇವರೆಲ್ಲ? ಹಾಗಾಗಿ ಸ್ನೇಹಿತರೆ, ಅವ್ರು ಏನ್ ಮಾಡಿದ್ರು, ಈ ಬ್ಯಾಂಕ್ಗಳು ಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ಪರಿಸ್ಥಿತಿ ಇಷ್ಟೊಂದು ಹಂತಕ್ಕೆ ಬರಬೇಕಾದ್ರೆ ಕಾಂಗ್ರೆಸ್ ಸರ್ಕಾರಗಳ ಶ್ರಮ ಮತ್ತು ಪ್ರಯತ್ನಗಳಿದಾವಲ್ಲ, ತುಂಬಾ ದೊಡ್ಡ ಪ್ರಮಾಣದಲ್ಲಿದೆ ಅನ್ನುವಂಥದ್ದನ್ನು ಕೂಡ. ಯಾಕಂತ ಹೇಳಿದ್ರೆ ಕೆಲವು ಸರಿ ಏನಾಗ್ಬಿಡುತ್ತೆ, ಜನರ ನೆನಪು ಕಡಿಮೆ ಆಗ್ತಾ ಹೋಗ್ತಾ ಇರ್ತದೆ. ಅದರಲ್ಲೂ ಕೂಡ ನಾನು ವಿಶೇಷವಾಗಿ ನನ್ನ ಯುವಕ ಮಿತ್ರರು, ಈ ದೇಶದಲ್ಲಿ ಶೇಕಡ ಅರವತ್ತೈದರಷ್ಟು ಇವತ್ತು ಶೇ ಮೂವತ್ತೈದು ವರ್ಷದ ಯುವಕರಿದ್ದಾರೆ. ಶೇಕಡ ಅರವತ್ತೈದರಷ್ಟು ಮೂವತ್ತೈದು ವರ್ಷದ ಒಳಗಡೆನ ಜನರು ಇದ್ದಾರೆ. ಅವರು ಕೂಡ ಅರ್ಥ ಮಾಡ್ಕೊಳ್ಬೇಕು. ರಾಜೀವ್ ಗಾಂಧಿ ಅವರು ಈ ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಂತ ಒಂದು ಸಂದರ್ಭದಲ್ಲಿ ಒಂದು ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತಂದು ಆ ಯುವಕರಿಗೂ ಕೂಡ ಮತದಾನದ ಹಕ್ಕನ್ನು ಕೊಟ್ಟರು ಹದಿನೆಂಟು ವರ್ಷಕ್ಕೆ. ಕೇವಲ ನಲವತ್ತೈದು ವರ್ಷದಲ್ಲಿ ಅವರು ಪ್ರಧಾನಮಂತ್ರಿ ಆದರು.
ಹಾಗಾಗಿ ಅವರಿಗೆ ಒಂದು ಯುವ ಮನೋಭಾವ ಇತ್ತು. ಅವರಿಗೆ ಈ ದೇಶದಲ್ಲಿ ಯುವಕರಿಗೂ ಕೂಡ ಹದಿನೆಂಟು ವರ್ಷದ ಯುವಕರಿಗೆ ಮತದಾನದ ಹಕ್ಕನ್ನ ಕೊಟ್ರೆ ಆಡಳಿತ ಮತ್ತು ಅಭಿವೃದ್ಧಿನಲ್ಲಿ ಅವರು ತಮ್ಮ ಅಭಿಪ್ರಾಯಗಳನ್ನ ಹೇಳೋದಕ್ಕೆ ಅವಕಾಶ ಆಗತ್ತೆ. ಆ ಯುವಕರಿಗೂ ಕೂಡ ಮಹತ್ವ ಬರುತ್ತದೆ. ಯುವಕರ ಸಮಸ್ಯೆಗಳನ್ನು ಕೂಡ ಬಗೆಹರಿಸೋದಕ್ಕೆ ಸರ್ಕಾರಗಳು ಮುಂದ್ ಮುಂದೆ ಬರ್ತಾರೆ ಅನ್ನೋ ಕಾರಣಕ್ಕಾಗಿ ಆ ಕೆಲಸವನ್ನ ಮಾಡ್ತಾರೆ.
हाँ, इसमें कांग्रेस के जो पार्टी का काम क्या क्या करे है, सभी इधर है, पढ़ लो करना।
ಕೊಡ್ತೇನೆ, ಬನ್ನಿ ನೀವು.
ಓಕೆನಾ? ಓಕೆ.
चलो भाई, सामने।